ಹಾಯ್ ಫ್ರೆಂಡ್ಸ್, ನಮಸ್ತೆ. ಎರಡು ಸಾವಿರದ ಇಪ್ಪತ್ತ್ನಾಲ್ಕು ವಿಷಯ ಏನಪ್ಪ ಅಂದರೆ, ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದು ಶೈಕ್ಷಣಿಕ ಸಾಲಿಗೆ ಅತಿಥಿ ಉಪನ್ಯಾಸಕರನ್ನು ಆಯ್ಕೆ ಮಾಡಿಕೊಳ್ಳುವ ಬಗ್ಗೆ ಇದ್ರ ವಿಷಯ ಏನು ಬಂದ್ಬಿಟ್ಟು ಎಲ್ಲಿ ಏನು ಎತ್ತ ಅಂದರೆ, ಪ್ರಥಮ ದರ್ಜೆ ಕಾಲೇಜ್ಗಳಲ್ಲಿ, ಓಕೆನಾ? ಯಾರ್ದು ಕೆ ಸೆಟ್ಟು ನೆಟ್ಟು ಆಗಿದೆನೋ ಅವರಿಗೆ ತುಂಬ ಒಳ್ಳೆಯ ಅವಕಾಶ ಅಂತಲೇ ಹೇಳ್ಬೋದು. ಕೆ ಸೆಟ್ಟು ನೆಟ್ಟು ಆಗಿಲ್ಲ ಅಂದರೂ ಕೂಡ ಎಕ್ಸ್ಪೀರಿಯೆನ್ಸ್ ಇದ್ದರೂ ಕೂಡ ಸೊ ಅವ್ರಿಗೂ ಒಂದೊಳ್ಳೆಯ ಅವಕಾಶ ಅಂತಲೇ ಹೇಳ್ಬೋದು, ಓಕೆನಾ? ಸೊ ಏನು ಅಂದರೆ ಯಾವಾಗ ಅಪ್ಲಿಕೇಶನ್ ಹಾಕೋದು, ಸೊ ಯಾವಾಗ ಲಾಸ್ಟ್ ಡೇಟು, ಯಾವಾಗ ಕೌನ್ಸ್ಲಿಂಗು ಎಲ್ಲವನ್ನೂ ಕೂಡ ನೋಡ್ತಾ ಹೋಗೋಣ. ಕೌನ್ಸ್ಲಿಂಗ್ ಎಲ್ಲ ಆನ್ಲೈನಲ್ಲೇ ಆಗುತ್ತೆ, ಅದನ್ನೆಲ್ಲ ಕೂಡ ನೋಡ್ತಾ ಹೋಗೋಣ ಇವಾಗ. ಅದೇ ರೀತಿ ಯಾವುದಾದ್ರೂ ಕಾಂಪಿಟೇಟಿವ್ ಎಕ್ಸಾಮ್ ಬುಕ್ಸ್ ಬೇಕು ಅಂದರೆ ಅವೈಲೇಬಲ್ ಇದೆ, ಓಕೆನಾ? ನೀವು ಸ್ಕ್ರೀನಲ್ಲಿ ಕಾಣಿಸ್ತಿದೆ ಆ ನಂಬರ್ಗೆ ನೀವು ಕಾಲ್ ಮಾಡಿ. ಇನ್ನು ನೆಕ್ಸ್ಟ್ ಬಂದುಬಿಟ್ಟು ಇಲ್ಲಿ ನೋಡಿ, ಅಪ್ಲಿಕೇಶನ್ ಹಾಕೋಕ್ಕೆ ಆನ್ಲೈನ್ ಅರ್ಜಿ ಸಲ್ಲಿಸಲು ಎಡಿಟ್ ಮಾಡಲು ಪ್ರಾರಂಭದ ದಿನಾಂಕ ಮೂರನೇ ತಾರೀಕು, ಅಂದರೆ ಇವತ್ತು ಮೂರು ಒಂದು ಎರಡು ಸಾವಿರದ ಇಪ್ಪತ್ತೈದು. ಅರ್ಜಿ ಸಲ್ಲಿಸಲು ಎಡಿಟ್ ಮಾಡಲು ಕೊನೆಯ ದಿನಾಂಕ ಎಂಟು ಒಂದು ಎರಡು ಸಾವಿರದ ಇಪ್ಪತ್ತೈದು. ಓಕೆ, ತುಂಬ ಶಾರ್ಟ್ ಟೈಮ್ನ ಕೊಟ್ಟಿದ್ದಾರೆ. ಇನ್ನು ತಾತ್ಕಾಲಿಕ ಮೆರಿಟ್ ಪಟ್ಟಿ ಪ್ರಕಟಿಸುವ ದಿನಾಂಕ ಒಂಬತ್ತು ಒಂದು ಎರಡು ಸಾವಿರದ ಇಪ್ಪತ್ತೈದು, ಒಂಬತ್ತು ಒಂದು ಎರಡು ಸಾವಿರದ ಇಪ್ಪತ್ತೊಂದು. ಇನ್ನು ತಾತ್ಕಾಲಿಕ ಮೆರಿಟ್ ಪಟ್ಟಿ ಪ್ರಕಟಿಸಿದ ನಂತರ ಅರ್ಜಿಯನ್ನು ಎಡಿಟ್ ಮಾಡಲು ಅವಕಾಶ ಹತ್ತು ಒಂದು ಎರಡು ಸಾವಿರದ ಇಪ್ಪತ್ತೈದರಿಂದ ಹನ್ನೊಂದು ಒಂದು ಎರಡು ಸಾವಿರದ ಇಪ್ಪತ್ತೈದು. ಇನ್ನು ತಾತ್ಕಾಲಿಕ ಕಾರ್ಯಭಾರ ಪ್ರಕಟಿಸುವ ದಿನಾಂಕ ಹದಿಮೂರು ಒಂದು ಎರಡು ಸಾವಿರದ ಇಪ್ಪತ್ತೈದು. ಮೆರಿಟ್ ಪಟ್ಟಿಯನ್ವಯ ಕಾಲೇಜ್ ಪ್ರಕ್ರಿಯೆ ಕೌನ್ಸ್ಲಿಂಗ್ ಇಪ್ಪತ್ತು ಒಂದು ಎರಡು ಸಾವಿರದ ಇಪ್ಪತ್ತೈದರಿಂದ ಇಪ್ಪತ್ತೊಂಬತ್ತು ಒಂದು ಎರಡು ಸಾವಿರದ ಇಪ್ಪತ್ತೈದು. ಕೌನ್ಸ್ಲಿಂಗ್ನಲ್ಲಿ ಕಾಲೇಜ್ ಆಯ್ಕೆ ಮಾಡಿಕೊಂಡ ಅಭ್ಯರ್ಥಿಗಳ ಪಟ್ಟಿ ಪ್ರಕಟಿಸುವ ದಿನಾಂಕ ಮೂವತ್ತು ಒಂದು ಎರಡು ಸಾವಿರದ ಇಪ್ಪತ್ತೈದು. ಇದೆಲ್ಲದೂ ಕೂಡ ಆನ್ಲೈನ್ ಮೂಲಕನೇ ನಡೆಯುತ್ತೆ, ಓಕೆನಾ? ಸೊ ಆನ್ಲೈನ್ ಬಿಟ್ಟು ಯಾವುದೇ ಥರ ಪ್ರೋಸೆಸ್ನ ಮಾಡೋಕ್ಕಾಗಲ್ಲ. ನೀವೇನು ಇದರಲ್ಲಿ ಸೊ ಯಾರಿಗೆ ಕೆ ಸೆಟ್ ಆಗಿದೆ, ನೆಟ್ ಆಗಿದೆ ಅವ್ರಿಗೆ ಒಂದೊಳ್ಳೆ ಅವಕಾಶ ಅಂತಲೇ ಹೇಳ್ಬೋದು. ಮೂರು ವರ್ಷಗಳ ನಂತರ ಯು ಜಿ ಸಿ ನಿಗದಿಪಡಿಸಿದ ವಿದ್ಯಾರ್ಹತೆ ಹೊಂದಿಲ್ಲದ ಅತಿಥಿ ಉಪನ್ಯಾಸಕರ ನೇಮಕಾತಿಯನ್ನು ಸಂಪೂರ್ಣವಾಗಿ ನಿರ್ಬಂಧಿಸುವುದು ಎಂದು ಆದೇಶಿಸುತ್ತಾರೆ. ನೋಡಿ, ಅತಿಥಿ ಉಪನ್ಯಾಸಕರಿಗೆ ನಿಗದಿತ ವಿದ್ಯಾರ್ಹತೆ ಹೊಂದಲು ಮೂರು ವರ್ಷಗಳ ಕಾಲಾವಧಿಯನ್ನು ನೀಡಿದಂತೆ. ಯು ಜಿ ಸಿ ನಿಗದಿಪಡಿಸಿದ ವಿದ್ಯಾರ್ಹತೆ ಹೊಂದಿಲ್ಲದ ಅತಿಥಿ ಉಪನ್ಯಾಸಕರಿಗೆ ನಿಗದಿತ ವಿದ್ಯಾರ್ಹತೆಯನ್ನು ಹೊಂದಲು ಮೂರು ವರ್ಷಗಳ ಕಾಲಾವಕಾಶ ನೀಡುವುದು. ಮೂರು ವರ್ಷಗಳ ನಂತರ ಯು ಜಿ ಸಿ ನಿಗದಿಪಡಿಸಿದ ವಿದ್ಯಾರ್ಹತೆ ಹೊಂದಿಲ್ಲದ ಅತಿಥಿ ಉಪನ್ಯಾಸಕರ ನೇಮಕಾತಿಯನ್ನು ಸಂಪೂರ್ಣವಾಗಿ ನಿರ್ಬಂಧಿಸ್ತಾರಂತೆ. ಹಾಗಾಗಿ ಯಾರ್ಯಾರಿಗೆ ಏನೇನು ಕೆ ಸೆಟ್ಟು ನೆಟ್ಟು ಮಾಡ್ಕೋಬೇಕು ಅಂತಿದ್ದೀರೋ ಅವರೆಲ್ಲ ಕೂಡ ಕೆ ಸೆಟ್ಟು ನೆಟ್ಟನ್ನ ಆದಷ್ಟು ಬೇಗ ಮಾಡ್ಕೊಳ್ಳಿ. ಸೊ ಇದು ಇದಿಷ್ಟು ವಿದ್ಯಾರ್ಹತೆಯನ್ನು ಕೂಡ ಕೊಟ್ಟಿದ್ದಾರೆ. ವಿದ್ಯಾರ್ಥಿಯು ಎರಡು ವರ್ಷ ಸ್ನಾತಕೋತ್ತರ ಪದವಿಯನ್ನು ಗಳಿಸಿರುವ ಒಟ್ಟು ಶೇಕಡವಾರು ಅಂಕಗಳು ಇಪ್ಪತ್ತೈದು ರನ್ನು ಗಣನೆಗೆ ತೆಗೆದುಕೊಳ್ಳುವುದು. ಉದಾಹರಣೆಗೆ, ಅಭ್ಯರ್ಥಿಯು ಸ್ನಾತಕೋತ್ತರ ಪದವಿಯಲ್ಲಿ ಶೇಕಡ ಅರವತ್ತು ಅಂಕ ಪಡೆದಿದ್ದಲ್ಲಿ ಅದರ ಶೇಕಡ ಇಪ್ಪತ್ತೈದರಷ್ಟು ಭಾಗವನ್ನು, ಅಂದರೆ ಫಿಫ್ಟೀನ್ ಪರ್ಸೆಂಟ್ ಅಂಕಗಳನ್ನು ಪರಿಗಣನೆಗೆ ತೆಗೆದುಕೊಳ್ತಾರೆ. ಹೆಚ್ಚುವರಿ ವಿದ್ಯಾರ್ಹತೆ ಪಿ ಎಚ್ ಡಿ ವಿದ್ಯಾರ್ಹತೆ ಪಡೆದಿದ್ದಲ್ಲಿ ಅಥವಾ ಎನ್ ಇ ಟಿ ಮತ್ತು ಕೆ ಸೆಟ್ ವಿದ್ಯಾರ್ಹತೆ ಪಡೆದಿದ್ದಲ್ಲಿ ಒಂಬತ್ತು ಪಾಯಿಂಟ್ನ ತೊಗೊತಾರೆ. ಎಮ್ ಫಿಲ್ ವಿದ್ಯಾರ್ಹತೆ ಆಗಿದ್ದರೆ ಆರು ಪಾಯಿಂಟ್ನ ತಗೋತಾರೆ. ಇನ್ನು ಅನುಭವ, ಅನುಭವಕ್ಕೆ ನಲವತ್ತೆಂಟು. ನೋಡಿ, ಹಿಂದಿನ ವರ್ಷಗಳಲ್ಲಿ ಹಿಂದಿನ ವರ್ಷಗಳಲ್ಲಿ ಪ್ರಥಮ ದರ್ಜೆ ಕಾಲೇಜುಗಳಲ್ಲಿ ಅತಿಥಿ ಉಪನ್ಯಾಸಕರಾಗಿ ಸೇವೆ ಸಲ್ಲಿಸಿದ ಅವಧಿಗೆ ಪ್ರತಿ ವರ್ಷಕ್ಕೆ ಮೂರು ಅಂಕಗಳಂತೆ ಗರಿಷ್ಠ ಹದಿನಾರು ವರ್ಷಗಳಿಗೆ ನಲವತ್ತೆಂಟು ಅಂಕಗಳನ್ನು ಮಿತಿಗೊಳಿಸುವುದು. ಸೇವೆಗೆ ಅಂಕಗಳನ್ನು ನಿರ್ಧರಿಸಲು ಪ್ರತಿ ಶೈಕ್ಷಣಿಕ ವರ್ಷದ ಎಂಟು ತಿಂಗಳು ಮತ್ತು ಹೆಚ್ಚಿನ ಅವಧಿಯ ಸೇವೆಯನ್ನು ಒಂದು ವರ್ಷ ಎಂದು ಪರಿಗಣಿಸುವುದು. ಶೈಕ್ಷಣಿಕ ವರ್ಷದಲ್ಲಿ ಎಂಟು ತಿಂಗಳಿಗಿಂತ ಕಡಿಮೆ ಅವಧಿಯ ಸೇವೆಯನ್ನು ಭಾಗಶಃ ವರ್ಷವೆಂದು ಪರಿಗಣಿಸಿ ಒಟ್ಟು ಸೇವಾವಧಿಗೆ ಪರಿಗಣಿಸುವುದು. ಸೊ ಇದಿಷ್ಟು. ನೀವು ಎಷ್ಟು ಎಕ್ಸ್ಪೀರಿಯೆನ್ಸ್ ತೊಗೊತೀರಾ ಅಷ್ಟು ಒಳ್ಳೆಯದು. ಒಂದು ಸ ಒಂದು ವರ್ಷಕ್ಕೆ ಮೂರು ಅಂಕಗಳು ಸಿಗ್ತವೆ ಅಂತಲೇ ಹೇಳ್ಬೋದು. ಇನ್ನೂ ಒಂದು ಇನ್ಫಾರ್ಮೇಷನ್ ಅಂದರೆ ಇದೆಲ್ಲ ಕೌನ್ಸ್ಲಿಂಗ್ ಮೂಲಕನೇ ನಡೆಯುತ್ತೆ. ಸೊ ಎಲ್ಲದನ್ನು ಕೂಡ ಅವರೇ ಕೊಟ್ಟಿದ್ದಾರೆ ಏನೇನು ಅಂತ ಹೇಳಿ. ಸೊ ಇದೆಲ್ಲದನ್ನು ಕೂಡ ಸ್ಕ್ರೀನ್ಶಾಟ್ ತೆಗೆದು ಓದ್ಕೊಳ್ಳಿ. ಇದರ ಲಿಂಕ್ ಬೇಕು ಅಂದರೂ ಕೂಡ ನಾನು ಹಾಕಿರ್ತೀನಿ. ವಾಟ್ಸಪ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಹಾಕಿರ್ತೀನಿ. ಯಾರೆಲ್ಲ ಜಾಯ್ನ್ ಆಗಬೇಕು ಅಂತಿದ್ದೀರಾ ಟಿ ಇ ಟಿ ಗ್ರೂಪಿಗೆ ಅವ್ರು ಜಾಯ್ನ್ ಆಗಿ. ನಾನು ಅತಿಥಿ ಉಪನ್ಯಾಸಕರ ಗ್ರೂಪನ್ನು ಕೂಡ ಮಾಡ್ತೀನಿ. ಸೊ ಅವರು ಅತಿಥಿ ಉಪನ್ಯಾಸಕರ ಗ್ರೂಪಿಗೆ ಜಾಯ್ನ್ ಆಗಿ ಅಂತ ಹೇಳ್ತಾ ಸೊ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನೋಡಿ, H T T P S D D C E Karnataka. So ಈ ವೆಬ್ಸೈಟಲ್ಲಿ ನೀವು ಎಲ್ಲವುದನ್ನು ಕೂಡ ಪಡಿಬೋದು.